To my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೆಯವರೆಲ್ಲ ಅನಿತಾ ಬರ್ತಾರೆ ಅಂತ ಹೇಳಿ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಹಾಗೂ ಸಂಗೀತ ಮಾತಾಡ್ಕೋತಿರ್ತಾರೆ. ಸಂಗೀತ ಏನಿದೆಲ್ಲ ಅಂತ ಝಾನ್ಸಿ ಕೇಳ್ತಾರೆ. ನನ್ಗೂ ಗೊತ್ತಾಗ್ತಿಲ್ಲ ಅದಕ್ಕೆ ಅಂತ ಇಲ್ಲಿ ಸಂಗೀತ ಹೇಳ್ತಾರೆ. I think ಯಾರಿಗೋ welcome ಮಾಡಕ್ಕೆ ಅನ್ಸುತ್ತೆ, ಯಾರ್ ಬರ್ತಿರ್ಬೋದು ಅಂತ ಝಾನ್ಸಿ ಹೇಳ್ತಿದೆ. ಆ ಕಡೆ ಅನಿತಾ ಆಟೋದಲ್ಲಿ ಎಂಟ್ರಿ ಕೊಡ್ತಾರೆ. ಇಲ್ಲಿ ಝಾನ್ಸಿ ಆಟೋದಲ್ಲಿ ಬಂದು ಇಳ್ದಿರೋ ತರನೇ ಇಲ್ಲಿ ಅನಿತಾ ಎಂಟ್ರಿ ಕೊಡ್ತಾರೆ. ಅನಿತಾ ಬರ್ತಿದಂಗೆ ರಾಘು ಮನೆಯವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. ಆದ್ರೆ ಇಲ್ಲಿ ರಾಘು ಝಾನ್ಸಿ ಸಂಗೀತಾಗಂತೂ ತುಂಬಾ ಶಾಕ್ ಆಗುತ್ತೆ. ಇಲ್ಲಿ ಪಲ್ಲವಿ ಖುಷಿಯಿಂದ ಹೋಗಿ ಅನಿತಾಗೆ ಹೂವಿನ ಹಾರನ ಹಾಕ್ತಾರೆ. ಆಮೇಲೆ ಇಲ್ಲಿ ರಾಘು ಹಾಗೂ ಝಾನ್ಸಿ ಮುಖ ಮುಖ ನೋಡ್ಕೋತಿರ್ತಾರೆ. ಆಮೇಲೆ ಪಲ್ಲವಿ ಆರತಿ ಮಾಡಿ ಇಲ್ಲಿ ಹಣೆಗೆ ಬಟ್ಟೆ ನೀಡ್ತಾರೆ ಪಲ್ಲವಿ. ಏನ್ ಪಲ್ಲವಿ ಇದೆಲ್ಲ ಅಂತ ಇಲ್ಲಿ ಝಾನ್ಸಿ ನೋಡ್ಕೊಂಡು ಅನಿತಾ ಬೇಕು ಅಂತ ಪಲ್ಲವಿನ ಕೇಳ್ತಿರ್ತಾರೆ. ಏನ್ ಕೇಳ್ತಿದ್ಯಾ ಅನಿತಾ, ನೀನ್ ಯಾರು? ನಿಜವಾಗ್ಲೂ ಈ ಮನೆಗೆ ಸೊಸೆ ಆಗೋಳು, ನಮ್ಮೆಲ್ರ ಮನ್ಸಲ್ಲೂ ಇರೋಳು, ಹಾಗೆ ನಮ್ಮ ಅಣ್ಣನ ಕೈಲಿ ತಾಳಿ ಕಟ್ಸ್ಕೋಬೇಕಾದವಳು ಅಂತವಳು ಮದ್ವೆಗೂ ಮುಂಚೆ ಒಂದ್ ವಾರ ನಮ್ಮ ಮನೇಲಿ ಇರೋದಕ್ಕೆ, ಹಾಗೆ ಚಾಲೆಂಜ್ ಮಾಡಿ ಗೆಲ್ಲೋದಕ್ಕೆ ಪ್ರೂವ್ ಮಾಡ್ಕೊಳಕ್ಕೆ ನಮ್ಮ ಮನೆಗೆ ಬಂದಿದ್ಯಾ ಅಂದ್ಮೇಲೆ ಇಷ್ಟು ಗ್ರ್ಯಾಂಡ್ ಎಂಟ್ರಿ ಇಲ್ಲ ಅಂದ್ರೆ ಹೇಗೆ ಹೇಳು? ತನಗ್ ತಾನೇ welcome ಮಾಡ್ಕೊಂಡು ಮನೆ ತುಂಬಿಸ್ಕೊಂಡು ಅವಳಾಗವಳೆ ನಮ್ಮ ಮನೆಗ್ ಬರೋದಕ್ಕೆ. ನೀನೇನು ಬೇರೆಯವಳ ತರ ದಾರಿಲಿ ಹೋಗೋಳ, ನೀನು ಈ ಮನೆ ಮೆಚ್ಚಿದ ಸೊಸೆ, ನಿನ್ನ ಈ ತರ welcome ಮಾಡ್ಕೊಂಡಿಲ್ಲ ಅಂದ್ರೆ ಹೇಗೆ ಹೇಳು ಅಂತ ಇಲ್ಲಿ ಪಲ್ಲವಿ ಅನಿತಾಗ್ ಹೇಳ್ತಾರೆ. Thank you Pallavi, ಇದ್ರಿಂದ ಕೆಲವ್ರ ಯೋಗ್ಯತೆ ಏನು ಅನ್ನೋದು ಅವ್ರಿಗೆ ಅರ್ಥ ಆಗಿರ್ಬೇಕು ಅಂತ ಅನಿತಾ ಹೇಳ್ತಾರೆ. ಬಿಸ್ನೆಸ್ ಡೌನ್ ಆದಾಗ್ಲೇ ಅಡ್ವರ್ಟೈಸ್ಮೆಂಟ್ ಜೋರಾಗಿರುತ್ತೆ. ಸುಮ್ನೆ ಇರೋದಕ್ಕಾಗಲ್ವಾ, ಸೌಂಡ್ ಮಾಡೋದು ಖಾಲಿ ಡಬ್ಬನೆ, ಆತರ ಎಲ್ಲ ಮಾತಾಡ್ಬಾರ್ದು, ಸುಮ್ನೆ ಹೋಗು ಅಂತ ಝಾನ್ಸಿ ಯಾರಿಗೋ ಹೇಳೋ ತರ ಹೇಳ್ತಾ ಇರ್ತಾರೆ. ಪಲ್ಲವಿ ಯಾರ್ ಜೊತೆ ಮಾತಾಡ್ತಿದ್ದಾಳೆ ಝಾನ್ಸಿ ಅಂತ ನೋಡ್ತಿರ್ತಾರೆ. ಅಯ್ಯೋ ಇಲ್ಲಿ ಯಾರು ಇಲ್ವಲ್ಲ, ಯಾರು ಇಲ್ವಲ್ಲ, ಆದ್ರೂ ಈ ಕಡೆಯಿಂದಾನೇ ಸೌಂಡ್ ಬಂತಲ್ಲ, ಪಕ್ಕದ ರೋಡ್ ಅವ್ರು ಅನ್ಸುತ್ತೆ ಅಲ್ವಾ ಸಂಗೀತ ಅಂತ ಝಾನ್ಸಿ ಸಂಗೀತನ ಕೇಳ್ತಾರೆ. ಬಿಡಮ್ಮ, ತನ್ಗಿಂತ welcome ಸಿಕ್ಕಿಲ್ಲ ಅಂತ ಹೇಳಿ ಹೊಟ್ಟೆ ಉರಿಲಿ ಮಾತಾಡ್ಕೋತಿದ್ದಾಳೆ. ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಮನ ಮೆಚ್ಚಿದ ಅಚ್ಚು ಮೆಚ್ಚಿನ ಸೊಸೆ ಮನೆಗೆ ತುಂಬಿಸ್ಕೊಳ್ಳೋ ದಿನ ಬಂತು, ಬಾಲಲಿತ ಅಂತ ಹೇಳಿ ಮನೆಯವರೆಲ್ಲ ಸೇರಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಇಲ್ಲಿ ಅಜ್ಜಿ ಅದನ್ನೆಲ್ಲ ನೋಡಿ ಖುಷಿ ಪಡ್ತಿರ್ತಾರೆ. ಆಮೇಲೆ ಮನೆಯವರೆಲ್ಲ ಸೇರಿ ಅನಿತಾನ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ರಾಘು ಕೂಡ ಅನಿತಾ ಇಂದನೇ ಹೊರಟೋಗ್ತಾರೆ. ಅದಕ್ಕೆ ಇದು ಇಡೀ ಮನೆ ಅವಳ ಪರವಾಗಿ ನಿಂತಿದ್ಯಲ್ಲ ಅಂತ ಸಂಗೀತ ಹೇಳ್ತಾರೆ. ತಲೆ ಕೆಡ್ಸ್ಕೋಬೇಡ ಸಂಗೀತ, ಇವತ್ತು ಅವರು ಅವಳ ಜೊತೆ ಇರ್ಬೋದು, ನಾಳೆ ಒಂದಿನ ನನ್ ಜೊತೆ ಬಂದೇ ಬರ್ತಾರೆ, ನಾಳೆ ಒಂದಿನ ಎಲ್ರು ನನ್ ನೆರವಿಗೆ ನಿಲ್ತಾರೆ ಅನ್ನೋ ನಂಬಿಕೆ ನಂಗಿದೆ ಅಂತ ಝಾನ್ಸಿ ಹೇಳ್ತಾರೆ. ಏನಾಗುತ್ತೋ ಅಂತ ಟೆನ್ಷನ್ ನಿಮಿಷ ನಿಮಿಷಕ್ಕೂ ಕಾಡ್ತಾ ಇದೆ ಅದಕ್ಕೆ ಅಂತ ಸಂಗೀತ ಹೇಳ್ತಾರೆ. ತಲೆ ಕೆಡ್ಸ್ಕೋಬೇಡ ಸಂಗೀತ, ನಾನೆಲ್ಲದಕ್ಕೂ ರೆಡಿ ಇದೀನಿ ಅಂತ ಝಾನ್ಸಿ ಹೇಳ್ತಾರೆ. ಆ ಕಡೆ ತುಳಸಿ, ನಾಗಾರ್ಜುನ್ ಹಾಗೂ ಪ್ರಣವ್ ಮಾತಾಡ್ತಿರ್ತಾರೆ. ಇಲ್ಲಿ ತುಳಸಿ ಬೇಕು ಅಂತ ನಾಗಾರ್ಜುನ ರೇಗಿಸ್ತಿರ್ತಾರೆ. ನೋಡ್ತಾ ನಾಗಾರ್ಜುನ್ ಏನೋ ಹೇಳ್ತಿದ್ದಲ್ಲ ನಿನ್ ಝಾನ್ಸಿ ಹಾಗೆ ಹೀಗೆ ಅಂತ, ನೋಡು ನನ್ನ ಆಟೋ ಬಾಂಬ್ನೆ ಝಾನ್ಸಿ ಮನೆ ಕಳ್ಸಿದೀನಿ ಅಂತ ತುಳಸಿ ಹೇಳ್ತಾರೆ. ಯಾವ ಆಟೋ ಬಾಂಬು ನಮ್ನ ಝಾನ್ಸಿ ಮುಂದೆ ಎಲ್ಲ ಟುಸ್ ಪಟಾಕಿನೇ, ನಿನ್ ತಲೆ ಕೆಡ್ಸ್ಕೋಬೇಡ, ಅವಳ್ ಮತ್ತೆ ಗೆದ್ದು ಬಂದೇ ಬರ್ತಾಳೆ ಅಂತ ಇಲ್ಲಿ ನಾಗಾರ್ಜುನ್ ತುಳಸಿಗೆ ಹೇಳಿ ಆಡ್ಕೋತಿರ್ತಾರೆ. ಝಾನ್ಸಿ ಏನೋ ದೊಡ್ಡದಾಗಿ ಚಾಲೆಂಜ್ ಮಾಡ್ದಲೆ ಈ ಮನೆ ಬಾ ನೋಡ್ಕೋತೀನಿ ಅಂತ, ಅದಕ್ಕೆ ಬಾಲ್ಗಾಲಿಟ್ಟು ಬಂದಿದ್ದೀನಿ, ಈಗ ನಿನ್ ಮುಂದೆನೆ ಕೂತಿದ್ದೀನಿ, ಯಾಕೆ ಹಾಗೆ ಸುಮ್ನೆ ಹೋಗ್ತಿದ್ಯಾ ಅಂತ ಇಲ್ಲಿ ಅನಿತಾ ಬೇಕು ಅಂತ ಝಾನ್ಸಿನ ರೇಗಿಸ್ತಿರ್ತಾರೆ. ಅಯ್ಯೋ ಬಿಡಮ್ಮ ಅನಿತಾ, ನೀನ್ ಕೊಟ್ಟಿರೋ ಎಂಟ್ರಿಗೆ ಅದ್ರೋಗಿರ್ತಾಳ ಅವಳು, ನಿನಗ್ ಸಿಕ್ಕಿರೋ ಸ್ವಾಗತ ನೋಡಿ ಅವಳ ಹೊಟ್ಟೆಗೆ ಸರಿಯಾಗಿ ಬೆಂಕಿ ಬಿದ್ದಿರುತ್ತೆ, ಬಿಡಮ್ಮ ಅಂತ ಗಣಪ ಹೇಳ್ತಾರೆ. ನೋಡೆ ಕಾಂಪಿಟರ್ ಇಲ್ದೇದಾಗ ಗೆದ್ದಿದ್ದೀನಿ ಅಂತ ಹೇಳೋದಲ್ಲ, ಈಗ ನಿನ್ನ ಎದುರಾಳಿ ಬಂದಿದ್ದೀನಿ, ಆಟ ತೋರ್ಸೆ ಅಂತ ಅನಿತಾ ಝಾನ್ಸಿಗೆ ಹೇಳ್ತಾರೆ. ಬಿಡೋ ಅನಿತಾ, ಅವಳ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಈಗ ಅವ್ರವ್ರ ಯೋಗ್ಯತೆ ಏನು ಅಂತ ಗೊತ್ತಾಗದು ಅಂತ ಪಲ್ಲವಿ ಹೇಳ್ತಾರೆ. ರೈಟ್ ಪಲ್ಲವಿ, ಎಲ್ಲೋ ಇಟ್ಕೊಂಡು ಈ ಮನೆಗ್ ಇವಾಗ ಬಂದ್ಬಿಟ್ಟು ಈ ಮನೆ ಸೊಸೆ ಆಗೋ ಯೋಗ್ಯತೆ ಅರ್ಹತೆ ನನಗ್ ಮಾತ್ರ ಇರೋದು ಅಂತ ಅನ್ಕೊಂಡ್ರೆ ಈಗ ಬಂದಾಗಲ್ವಾ ಗೊತ್ತಾಗೋದು ಅವ್ರ ಬಂಡವಾಳ ಅದು ಇದೆಯೋ ಇಲ್ವೋ ಅಂತ ಅಂತ ಝಾನ್ಸಿ ಅನಿತಾ ಹೇಳ್ತಾರೆ. ಹಲೋ, ಈ ಚಾಲೆಂಜ್ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಅದು ಈ ಅನಿತಾ ಮುಂದೆ ನೀನ್ ಗೆಲ್ಲಕ್ಕಾಗುತ್ತಾ ಅಂತ ಅನಿತಾ ಹೇಳ್ತಾರೆ. ನೀನು ಯಾರ್ ಮುಂದೆ ನಿಂತ್ಕೊಂಡು ಚಾಲೆಂಜ್ ಆಗ್ತಿದ್ಯಾ ಅಂತ ನೆನ್ಪಿರ್ಲಿ. ಯೋಗ್ಯತೆ ಅರ್ಹತೆ ಯಾರಿಗಿದೆ ಇಲ್ಲ ಅನ್ನೋದು ಈಗ ಗೊತ್ತಾಗುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ಅದೇನ್ ಅರ್ಹತೆ ಯೋಗ್ಯತೆ ಇರ್ಬೇಕು ಹೇಳೆ, ನೀನು ಇಷ್ಟ ದಿನ ಇಟ್ಕೊಂಡು ಸಂಪಾದನೆ ಮಾಡ್ತಿರೋದ್ನ ನಾನ್ ಒಂದೇ ಒಂದ್ ವಾರದಲ್ಲಿ ಮಾಡ್ ತೋರಿಸ್ತೀನಿ, ಅದೇನ್ ಮಾಡ್ಬೇಕು ಹೇಳು ಅಂತ ಅನಿತಾ ಹೇಳ್ತಾರೆ. ನಿರ್ಧಾರ ಮಾಡ್ಬೇಕಾಗಿರೋದು ನಾನು ಅಥವಾ ನೀನಲ್ಲ. ಈ ಮನೇಲಿ ಹೇಗಿರ್ಬೇಕು ಅದರಂದ ಎಲ್ಲ ಈ ಮನೆ ಹಿರಿಯರಿದಾರಲ್ಲ ಅವರು ನಿರ್ಧಾರ ಮಾಡ್ತಾರೆ. ಒಂದ್ ವಾರ ಆದ್ಮೇಲೆ ಈ ಮನೆ ಇರೋದಕ್ಕೆ ಯಾರ್ಗ್ ಯೋಗ್ಯತೆ ಇದೆ ಅರ್ಹತೆ ಇದೆ ಅಂತ ಹೇಳೋದು ಈ ಮನೆಯವರೇ ಅಂತ ಝಾನ್ಸಿ ಹೇಳ್ತಾರೆ. ಸರಿ, ಹಾಗಾದ್ರೆ ಈ ಮನೆ ಹೇಗಿರ್ಬೇಕು ಏನ್ ಮಾಡ್ಬೇಕು ಅಂತ ನೀನೇ ಹೇಳು ಪಲ್ಲವಿ ಅಂತ ಅನಿತಾ ಪಲ್ಲವಿನ ಕೇಳ್ತಾರೆ. ದೊಡ್ಡಪ್ಪ ಮಾತಾಡಿ ಇವಾಗ ಅಂತ ಇಲ್ಲಿ ಪಲ್ಲವಿ ಗಣಪ ಹೇಳ್ತಾರೆ. ಇದು ನಮ್ಮನೇಲಿ ಇರೋರ್ಗೆ ಇರ್ಬೇಕಾದವ್ರಿಗೆ ಇರೋ ಗುಣ ಇದು. ಏನು ಅಂದ್ರೆ ಹಿರಿಯರಿಗೆ ಗೌರವ ಕೊಡೋದು, ಹಿರಿಯರ್ ಮಾತನ್ನ ಕೇಳೋದು ಅಂತ ಗಣಪ ಹೇಳ್ತಾರೆ. ದೊಡ್ಡೋರ್ ಬಗ್ಗೆ ಭಯ ಭಕ್ತಿ, ಚಿಕ್ಕವ್ರ ಬಗ್ಗೆ ಪ್ರೀತಿ ವಾತ್ಸಲ್ಯ ಇರ್ಬೇಕು ಅಂತ ಮಂಜುಳಾ ಹೇಳ್ತಾರೆ. ಹಾಗೆ ಮನೆ ಮಗನ್ ಜೊತೆ ಇವಳು ಚೆನ್ನಾಗ್ ಬದುಕ್ತಾಳೋ ಇಲ್ವೋ ಅಂತ ನಮ್ಗನ್ಸ್ಬೇಕು, ಹಾಗೆ ಎಲ್ಲಾರು ನಡ್ಕೋಬೇಕು ಅಂತ ಮಂಜುಳಾ ಹೇಳ್ತಾರೆ. ಅಷ್ಟ್ ಮಾತ್ರ ಅಲ್ಲ, ಮನೆಯವ್ರಿಗೆಲ್ಲ ಇಷ್ಟ ಆಗ್ಬೇಕು, ಅದ್ರಲ್ಲೂ ನಮ್ಮತ್ತೆ ಮೊದ್ಲೊಪ್ಕೋಬೇಕು ಅಂತ ಲಲಿತಾ ಹೇಳ್ತಾರೆ. ಇನ್ಮೇಲೆ ನಾವೆಲ್ರೂ ಕೂಡ ಒಂಥರ CCTV camera ಇದ್ದಂಗೆ ಇಬ್ರ ಮೇಲೂ ಕಣ್ಗಾವಲು ಇಟ್ಟೇ ಇರ್ತೀವಿ ಅಂತ ಗಣಪ ಹೇಳ್ತಾರೆ. ಬಿಟ್ಟಿರೋ ಒಂದೊಂದ್ ಹೆಜ್ಜೆನೂ ನಮ್ ಗಮನಕ್ಕೆ ಬರುತ್ತೆ ಅಂತ ನೆನ್ಪಿರ್ಲಿ. ಒಂದ್ ವಾರ ಆದ್ಮೇಲೆ ಪ್ರತಿಯೊಂದ್ ಅಂಶನೂ ಗಮನಿಸಿ ರಾಘುಗೆ ಬೆಸ್ಟ್ ಹೆಂಡತಿ ಯಾರು, ಈ ಮನೆಗೆ ಬೆಸ್ಟ್ ಸೊಸೆ ಯಾರು ಅಂತ ನಿರ್ಧಾರ ಮಾಡ್ತೀವಿ ಅಂತ ಲಲಿತಾ ಹೇಳ್ತಾರೆ. ನಂದೊಂದು ಮಾತಿದೆ, ನೀವೇನೇ ಮಾಡಿದ್ರು ಏನೇ ನಿರ್ಧಾರ ತಗೊಂಡ್ರು ಯಾವ್ದೇ ರಾಜಕೀಯ ಕುತಂತ್ರ ಇರಬಾರ್ದು ಅಂತ ಝಾನ್ಸಿ ಹೇಳ್ತಾರೆ. ಕುತಂತ್ರ ರಾಜಕೀಯ ಎಲ್ಲ ನಿನ್ನಂತ ದುಡ್ಡಿರೋರ್ ಮಾಡೋದು, ನಮ್ಮಂತ ಮಿಡಲ್ ಕ್ಲಾಸ್ ಅವರು ಏನೇ ಆದ್ರೂ ನ್ಯಾಯ ನೀತಿ ಅಂತ ಬದುಕೋರು ಅಂತ ಪಲ್ಲವಿ ಹೇಳ್ತಾರೆ. ಸರಿ, ನಾನ್ ರೆಡಿ ಇದ್ದೀನಿ ಅಂತ ಝಾನ್ಸಿ ಹೇಳ್ತಾರೆ. ನಾನು ಕೂಡ ರೆಡಿ ಇದ್ದೀನಿ ಅಂತ ಅನಿತಾ ಹೇಳ್ತಾರೆ. ಬಿಡಿ, ಈ ಕ್ಷಣದಿಂದಲೇ ನಿಮ್ಮಿಬ್ರು ಮಧ್ಯೆ ನಡೀತಿರೋ ಯುದ್ಧ ಶುರು ಆಗ್ಲಿ ಅಂತ ಗಣಪ ಹೇಳ್ತಾರೆ. ಹೇಳಿದ್ದು ನೆನ್ಪಿರ್ಲಿ, ಯಾರ ಮೇಲೂ ದ್ವೇಷ ಸಾಧಿಸೋ ಹಾಗಿಲ್ಲ, ಎಲ್ಲಾ ಪ್ರೀತಿ ಗಳಿಸ್ಬೇಕು. ಹಾಗೆ ಹೇಳಿದಿನ ಆದ್ಮೇಲೆ ಮನೆಯವರೆಲ್ಲ ಯಾರು ವೋಟ್ ಮಾಡ್ತಾರೋ ಅವರು ಮನೇಲಿ ಇರ್ಬೇಕು, ಇನ್ನೊಬ್ರು ಆ ಕ್ಷಣದಲ್ಲೇ ಮನೆ ಖಾಲಿ ಮಾಡಿ ಹೋಗ್ತಿರ್ಬೇಕು ಅಂತ ಅಜ್ಜಿ ಹೇಳ್ತಾರೆ. ಇನ್ನೇನು ಘೋಷಣೆ ಆಯ್ತಲ್ಲ, ಹೋಗಿ ನಿಮ್ಮ ಯುದ್ಧ ಶುರು ಮಾಡ್ಕೊಳ್ಳಿ ಅಂತ ಗಣಪ ಹೇಳ್ತಾರೆ. ಈ ಕಡೆ ಅನಿತಾ ಝಾನ್ಸಿಗೆ ಲುಕ್ ಕೊಡ್ತಿದ್ರೆ ಇನ್ನೊಂದ್ ಕಡೆ ಝಾನ್ಸಿ ಅನಿತಾಗೆ ಲುಕ್ ಕೊಡ್ತಾರೆ. ಆ ಕಡೆ ಝಾನ್ಸಿ ರೂಮ್ ಅಲ್ಲಿ ಫೋನ್ ಯೂಸ್ ಮಾಡ್ತಿರ್ತಾರೆ. ಅಲ್ಲಿಗೆ ರಾಘು ಬರ್ತಾರೆ. ಅಲ್ಲ ಮೇಡಮ್, ಈ ಚಾಲೆಂಜ್ ಎಲ್ಲ ಯಾಕ್ ಬೇಕಾಗಿತ್ತು ನಿಮ್ಗೆ? ರಿಸಲ್ಟ್ ಏನು ಅಂತ ಗೊತ್ತಿರೋ ಸುಮ್ನೆ ಯಾಕೆ ಮೇಡಮ್ ವ್ಯರ್ಥ ಪ್ರಯತ್ನ ಮಾಡ್ತಿದ್ದೀರಾ ಅಂತ ರಾಘು ಹೇಳ್ತಾರೆ. ಯಾವ ರಾಜಕೀಯ ಹೇಳ್ದೆ, ಮನೆಯವರೆಲ್ಲ ನಡ್ಕೋತೀನಿ ಅಂತ ಹೇಳಿದಾರಲ್ಲ ಯಜಮಾನ್ರೆ, ಯಾಕೆ ಟೆನ್ಷನ್ ಮಾಡ್ಕೋತೀರಾ ಅಂತ ಝಾನ್ಸಿ ಕೇಳ್ತಾರೆ. ನೋಡಿ ಮೇಡಮ್, ನೀವೇನೇ ಮಾಡಿದ್ರು ನಮ್ಮನೆಯವ್ರ ಮನ್ಸನ್ನ ಬದಲಾಯಿಸಕ್ಕಂತೂ ಆಗೋದಿಲ್ಲ ಅಂತ ರಾಘು ಹೇಳ್ತಾರೆ. ಅವಳಂತೂ ಈ ಮನೆಗೆ ತಕ್ಕ ಸೊಸೆಯಾಗಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ರೋಲ್ಡ್ ಗೋ ಮತ್ತೆ ರೋಲ್ಡ್ ಗೋಲ್ಡ್ಗೂ ತುಂಬಾ ವ್ಯತ್ಯಾಸ ಇದೆ. ಅದ್ ಪರೀಕ್ಷೆ ಮಾಡಿದ್ಮೇಲೆ ಅಲ್ವಾ ಯಾವ್ದು ಚಿನ್ನ ಯಾವ್ದು ಕಾಗೆ ಚಿನ್ನ ಅಂತ ಗೊತ್ತಾಗೋದು ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಅವ್ರ ಪ್ರಕಾರ ಅದು ಚಿನ್ನನೇ ಆಗಿರ್ಬೇಕಾದ್ರೆ ಅವ್ರ ಮನಸ್ಥಿತಿ ಬದಲಾಗಲ್ಲ ಮೇಡಮ್ ಅಂತ ರಾಘು ಹೇಳ್ತಾರೆ. ರಾಘು, ಏನ್ ಈ ಮನೇಲಿರೋರೆಲ್ಲ ಏನ್ ಕಲ್ ಬಂಡೆಗಳ, ಅವ್ರ ಮನ್ಸು ಕರ್ಗೆ ಕರಗುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ಇಲ್ಲ ಮೇಡಮ್, ಇವ್ ಮನೆ ಈ ಮನೇಲಿರೋರೆಲ್ಲ ಕಲ್ ಬಂಡೆಗಳ ತರಾನೇ ಇರ್ತಾರೆ ಅಂತ ರಾಘು ಹೇಳ್ತಾರೆ. ಮುಂಚೆ ಆದ್ರೆ ಅವ್ರಿಗೆ ಕಂಪ್ಯಾರಿಸನ್ ಮಾಡೋದಕ್ಕೆ ಚಾನ್ಸೇ ಇರ್ಲಿಲ್ಲ, ಯಾಕೆಂದ್ರೆ ನಾನು ಒಬ್ಳೆ ಇರ್ತಿದ್ದೆ, ಅವ್ರಿಗೆ ನನ್ ಒಳ್ಳೆತನ ಗೊತ್ತಾಗ್ತಿರ್ಲಿಲ್ಲ. ಈಗ ಕಂಪ್ಯಾರಿಸನ್ ಮಾಡಕ್ಕೆ ಇನ್ನೊಬ್ಳಿದ್ದಾಳೆ, ಒಂದ್ ವಾರದಲ್ಲಿ ಅದಾಗೆ ಆಗುತ್ತೆ ಅಂತ ನಂಗೆ ನಂಬಿಕೆ ಇದೆ ಅಂತ ಝಾನ್ಸಿ ಹೇಳ್ತಾರೆ. ಮೇಡಮ್, ನಿಮ್ದು ಆಚೆ ತಪ್ತಾರೆ ಅಷ್ಟೇ ಅಂತ ರಾಘು ಹೇಳ್ತಾರೆ. ನೋಡೋಣ ಬಿಡು ರಾಘು, ಇಷ್ಟ ದಿನ ಇದ್ದವಳಿಗೆ ಒಂದ್ ವಾರ ಅದಕ್ಕಾಗಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ಅಶೋ ಮೇಡಮ್, ನಿಮ್ಗಂತೂ ಹೇಳಕ್ಕಾಗಲ್ಲ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ತಾರೆ. ನಿನ್ನನ್ನ ಯಾರು ಕಿತ್ಕೊಳಕ್ಕಾಗಲ್ಲ, ಅದಕ್ಕೆ ಅವಕಾಶನೂ ನಾನ್ ಕೊಡಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಆ ಕಡೆ ಮನೆಯವರೆಲ್ಲ ಅನಿತಾ ಜೊತೆ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಝಾನ್ಸಿಗೆ ಏನಾದ್ರು ಮಾಡೋಣ ಅಂದ್ರೆ ಕುತಂತ್ರನೇ ಮಾಡ್ಬಿಡ್ತಾಳೆ, ಏನಾದ್ರೂ ರಾಜಕೀಯ ಮಾಡೋಣ ಅಂದ್ರೆ ಅವಳು ಅದಕ್ಕಿಂತ ಡಬಲ್ ಆಗಿ ಮಾಡ್ತಾಳೆ, ಅದ್ರಲ್ಲಿ PhD ಮಾಡ್ಬಿಟ್ಟಿದ್ದಾಳೆ. ನಾವು ಸೇಡು ಅಂದ್ರೆ ಅವಳು ಸವಾ ಸೇಡು ಅಂತ ಬರ್ತಾಳೆ. ಆದ್ರೆ ಅವಳು ಕಳ್ಸೋದು ಸ್ವಲ್ಪ ಕಷ್ಟ ಅಂತ ಗಣಪ ಹೇಳ್ತಿರ್ತಾರೆ. ಅದಕ್ಕೆ ಅಲ್ವಾ ಅವಳು ತಾಂಬೂಲ ಸಮೇತ ನಮ್ಗೆ ಕಳ್ಸಿ ಅಂತ ನನ್ನ ಕರ್ಸ್ಕೊಂಡಿರೋದು. ಏನೋ ಹೇಳ್ತಾರಲ್ಲ, ಅವಳಲ್ಲ ಅವಳೇ ತೋಡ್ಕೊಂಡ್ಲು ಅಂತ ಹಾಗಾಯ್ತು, ನಾನು ಗೆದ್ದೆ ಗೆಲ್ತೀನಿ ಅಂತ ಇಲ್ಲಿ ಅನಿತಾ ಹೇಳ್ತಾರೆ. ಎಲ್ರೂ ಓಟು ನಾನೇ ತಗೋಬೇಕು ಅಂತ ಅನಿತಾ ಹೇಳ್ತಾರೆ. ಅಯ್ಯೋ ಯಾಕಮ್ಮ ಅನಿತಾ ಅಷ್ಟಲ್ಲೇ ಕೆಡ್ಸ್ಕೋತೀಯ, ಎಲ್ರೂ ಓಟು ನಿಂಗೆ ಸಿಗೋದು, ಅವಳಿಗೆ ಒಂದ್ ಓಟಾರು ಸಿಕ್ಬಿಡ್ಲಿ, ನಾನ್ ಮಾಡ್ತೀನಿ ಅವಾಗ ಅಂತ ಇಲ್ಲಿ ಮಂಜುಳಾ ಹೇಳ್ತಾರೆ. ರೀ ರಾಘು ಏನಾದ್ರು ವೋಟ್ ಮಾಡ್ಬಿಡ್ತಾನ ಅಂತ ಲಲಿತಾ ಹೇಳ್ತಾರೆ. ಚಾನ್ಸೇ ಇಲ್ಲ, ನಮ್ ರಾಘು ಮನ್ಸಲ್ಲಿ ಚಾನ್ಸೇ ಇಲ್ಲ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಸಂಗೀತನ ಏನಾದ್ರು ವೋಟ್ ಹಾಕ್ಬಿಡ್ತಾರ ಅಂತ ನಂಗೆ ಡೌಟ್ ಆಗ್ತಿದೆ ಅಂತ ಪಲ್ಲವಿ ಹೇಳ್ತಾರೆ. ನಾನು ಅದಕ್ಕೆ ಬಿಟ್ಬಿಡ್ತೀನ, ನನ್ ಮಾತ್ ಮೀರಿ ಅವ್ರಿಬ್ರು ಏನಾದ್ರು ಅವಳು ವೋಟ್ ಹಾಕ್ಲಿ, ಅವಳಿಗೆ ಸರಿಯಾಗಿ ಮಾಡ್ಬಿಡ್ತೀನಿ ಅಂತ ಮಂಜುಳಾ ಹೇಳ್ತಾರೆ. ಯಾವ್ದೇ ಕಾರಣಕ್ಕೂ ಅವಳು ಗೆಲ್ಲಲ್ಲ ಬಿಡಮ್ಮ ಅಂತ ಗಣಪ ಹೇಳ್ತಾರೆ. ಸೋಲು ಅನ್ನೋದು ನನ್ನ ಹತ್ರನೂ ಸುಳಿಬಾರ್ದು, ಹಾಗ್ ಮಾಡ್ತೀನಿ ಅಂತ ಅನಿತಾ ಹೇಳ್ತಾರೆ. ಹೌದಮ್ಮ, ಈ ಕಾನ್ಫಿಡೆನ್ಸ್ ಇಟ್ಕೋ, ನೀನೇ ಗೆದ್ದೆ ಗೆಲ್ತೀಯ ಅಂತ ಗಣಪ ಹೇಳ್ತಾರೆ. ಆ ಕಡೆ ರಾಯ್ ಇದ್ದಕ್ಕಿದ್ದಂಗೆ ತುಂಬಾ ನಗ್ತಿರ್ತಾರೆ. ಅಲ್ಲಿಗೆ ಮಲ್ಲಿ ತಬ್ಲ ಬರ್ತಾರೆ. ಯಾಕ್ ಸರ್ ಇಷ್ಟರ ನಗ್ತಿದ್ದೀರಾ ಅಂದ್ರೆ ಇಲ್ಲಿ ರಾಯ್ ನಗ್ತಾನೆ ಇರ್ತಾರೆ. ಅದೇ ಸಮಯಕ್ಕೆ ಪ್ರಣವ್, ತುಳಸಿ ಹಾಗೂ ನಾಗಾರ್ಜುನ್ ಬರ್ತಾರೆ. ಯಾಕ್ ರಾಯ್ ಈ ತರ ನಗ್ತಿದ್ಯಾ ಅಂತ ಇಲ್ಲಿ ನಾಗಾರ್ಜುನ್ ಹೇಳ್ತಾರೆ. ಇಲ್ಲಿ ರಾಯ್ ನಗ್ತಾನೆ ಇರ್ತಾರೆ. ನಂಗೆ ಗೊತ್ತಾಯ್ತು ತುಂಬಾ ಟೆನ್ಷನ್ ಆದ್ರೆ ನಗ್ತಾರಂತೆ, ಇದೊಂಥರ ಥೆರಪಿ ಇದ್ದಂಗಲ್ವಾ ಅಂತ ನಾಗಾರ್ಜುನ್ ಹೇಳ್ತಾರೆ. ಅಯ್ಯೋ ಇಲ್ಲ ಸರ್, ನಾನ್ ನಗ್ತಿರೋದಕ್ಕೆ ಬೇರೆ ಉದ್ದೇಶ ಇದೆ. ನಮ್ ಝಾನ್ಸಿ ಮೇಡಮ್ ಜೊತೆ ಚಾಲೆಂಜ್ ಮಾಡ್ಕೊಂಡು ಆ ಅನಿತಾ ಮನೆಗ್ ಬಂದಿದ್ದಾಳಂತೆ, ನಿಜಾಗ್ಲೂ ಅವಳ ಅವಸ್ಥೆ ನೋಡ್ತಿದ್ರೆ ನೆನ್ಪಿಸ್ಕೊಂಡ್ರೆ ನಗ್ದೆ ಇನ್ನೇನ್ ಮಾಡ್ಲಿ ಅಂತ ರಾಯ್ ಹೇಳ್ತಾರೆ. ಇದನ್ ಕೇಳಿಸ್ಕೊಂಡು ತುಳಸಿ ಕೋಪ ಮಾಡ್ಕೋತಾರೆ. ಏನ್ ರಾಯ್ ಹಾಗಂತ್ಯಾ, ಹಂಗಾದ್ರೆ ನಮ್ ಝಾನ್ಸಿನೇ ಗೆಲ್ಲದ ಅಂತ ಹೇಳ್ತಾರೆ. ಮತ್ತಿನ್ನೇನ್ ಸರ್, ನಮ್ ಝಾನ್ಸಿ ಮೇಡಮ್ ಎಂತೆಂತವ್ನೋ ಸೋಲ್ಸಿದಾರೆ, ಅಂತದ್ರಲ್ಲಿ ಇವಳು ಯಾವ ಮಹಾ ಅಂತ ಇಲ್ಲಿ ರಾಯ್ ಹೇಳ್ತಿದ್ರೆ ತುಂಬಾ ಕೋಪ ಬಂದು ಸ್ಟಾಪ್ it ಅಂತ ಹೇಳ್ಬಿಡ್ತಾರೆ. ತುಳಸಿ ಸ್ಟಾಪ್ it ಅಂತ ಹೇಳಿದ್ದು ಕೇಳಿ ಇಲ್ಲಿ ರಾಯ್ ಶಾಕ್ ಆಗ್ತಾರೆ. ಝಾನ್ಸಿನ ಹೊಗಳೋದನ್ನ ನಿಲ್ಲಿಸ್ತೀಯಾ ಅಂತ ತುಳಸಿ ಹೇಳ್ತಾರೆ. ಆಗ ರಾಯ್ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಇಲ್ಲಿಗೆ ಹಿಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಫನ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.